BJP Muslim ವಿರೋಧಿಯಲ್ಲ, ದೇಶದ್ರೋಹಿಗಳ ವಿರೋಧಿ. ಬಿವೈ ವಿಜಯೇಂದ್ರ ಸಾಲು ಸಾಲು ಎಡವಟ್ಟು. ಡ್ರಾಮಾ ಮಾಡಲು ಕೂಡ ಬರ್ತಿಲ್ವೋ ವಿಜಯೇಂದ್ರ ಅವರಿಗೆ? BJP ಅಂದ್ರೆ ಹುಸಿ ಹಿಂದುತ್ವದ ಪರ ಇರೋ ಪಕ್ಷ, ರಾಜಕೀಯ ಲಾಭಕ್ಕಾಗಿ ಜಾತಿ, ದೇವರು, ಧರ್ಮವನ್ನ ಎಳೆದು ತರುತ್ತೆ ಅಂತೇಳಿ congress ನಾಯಕರು ಪದೇ ಪದೇ ಆರೋಪಿಸುತ್ತಾ ಇರ್ತಾರೆ. ಅದಕ್ಕೆ ತಕ್ಕಂತೆ BJP ನಡೆ ಕೂಡ ಇರುತ್ತೆ. ಆದ್ರೆ ಒಂದು ಕಡೆ ಮುಸ್ಲಿಮರನ್ನ ಎದುರು ಹಾಕಿಕೊಂಡು ಮತ್ತೊಂದು ಕಡೆ ಮುಸ್ಲಿಂ ಪರ ಸಾಫ್ಟ್ ಆಗಿ BJP ನಾಯಕರು ಬ್ಯಾಟ್ ಬೀಸುತ್ತಿದ್ದಾರೆ. ಅದಕ್ಕೆ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬೆಸ್ಟ್ ಎಕ್ಸಾಂಪಲ್. ಹಾಗಾದ್ರೆ BJP ಮುಸ್ಲಿಂ ವಿರೋಧಿಯಲ್ಲ, ದೇಶದ್ರೋಹಿಗಳ ವಿರೋಧಿ ಅಂತೇಳಿದ್ದೇಕೆ ವಿಜಯೇಂದ್ರ? ಏನಿದು ವಿಜಯೇಂದ್ರ ಎಡವಟ್ಟು ಹೇಳಿಕೆಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಇವರು ಇವರ ತಂದೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರ ಕೃಪಾಶೀರ್ವಾದದಿಂದ ರಾಜ್ಯಾಧ್ಯಕ್ಷರಾಗಿದ್ದಾರೆ ಅನ್ನೋ ಆರೋಪವಿದೆ. ಜೊತೆಗೆ BJP ಪಕ್ಷದಲ್ಲಿ ಕಿರಿಯ ಮತ್ತು ರಾಜಕೀಯ ಅನುಭವದ ಕೊರತೆಯೂ ಇದೆ. ಹೀಗಿದ್ರು ಬಿವೈ ವಿಜಯೇಂದ್ರ ರಾಜ್ಯ BJP ಯ ಅಧ್ಯಕ್ಷ. ಆದ್ರೆ ಅನುಭವದ ಕೊರತೆಯಿಂದಾಗಿನೋ ಏನೋ BJP ಯನ್ನ ಸಮರ್ಥಿಸಿಕೊಳ್ಳಲು ಮತ್ತು congress ಪಕ್ಷವನ್ನ ದೂಷಿಸಲು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಿದ್ದಾರೆ. ಈ ವೇಳೆ ಕೆಲ ಎಡವಟ್ಟು ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಅವೇನು ಅನ್ನೋದನ್ನ ಬಿವೈ ವಿಜಯೇಂದ್ರ ಅವರೇ ಹೇಳ್ತಾರೆ ನೋಡಿ.
ಬೆಲೆ ಏರಿಕೆ ಆಗೋದಕ್ಕೆ ಕಾರಣ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಆಗಿದೆ.
ಕೇಳಿದ್ರಲ್ವಾ ಬಿವೈ ವಿಜಯೇಂದ್ರ ಅವರು ಹೇಳಿದ್ದನ್ನ? tv nine ಕನ್ನಡಕ್ಕೆ ರಿಯಾಕ್ಟ್ ಮಾಡ್ಬೇಕಾದ್ರೆ ಅದೆಂತ ಬಂಡಲ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ. ಸದ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲದ ಬೆಲೆ ಇಳಿಕೆಯಾಗಿದೆ. ಅದಕ್ಕೆ ರಾಜ್ಯದ ಅತ್ಯಂತ ವಿಶ್ವಾಸಾರ್ಹ ಪತ್ರಿಕೆ ಅಂತಲೇ ಖ್ಯಾತಿ ಪಡೆದಿರೋ ಪ್ರಜಾವಾಣಿಯ ಈ ವರದಿಯೇ ಸಾಕ್ಷಿ. ಹೀಗಿದ್ರು ಬಿವೈ ವಿಜಯೇಂದ್ರ ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಳ್ಳಲು ಜನರ ಕಿವಿ ಮೇಲೆ ಚೆಂಡುವ ಇಟ್ಟಿದ್ದಾರೆ. ಇದನ್ನ ಬಿವೈ ವಿಜಯೇಂದ್ರ ಅವರ ರಾಜಕೀಯ ಅನುಭವದ ಕೊರತೆ ಅನ್ನಬೇಕೋ ಇಲ್ಲ ಜನರನ್ನ ಯಾಮಾರಿಸೋ ನವರಂಗಿ ನಾಟಕ ಅನ್ನಬೇಕೋ ಗೊತ್ತಾಗುತ್ತಿಲ್ಲ.
ವಿಶ್ವದಲ್ಲಿ ಪೆಟ್ರೋಲು, ಡೀಸೆಲ್ಲು ಇದರದೆಲ್ಲ ಬೆಲೆ ಕಮ್ಮಿ ಆದಾಗ ಕೇಂದ್ರ ಸರ್ಕಾರ ಕಮ್ಮಿ ಆದಾಗ ಏನ್ ಮಾಡ್ತಾರೆ, ಇವರು ಟ್ಯಾಕ್ಸ್ ಹೆಚ್ಚು ಮಾಡ್ಕೊಂಡು ಆ ಲಾಭ ಅವರೇ ತಗೊಳ್ತಾರೆ. ನಮಗ ಕಮ್ಮಿ ಆಗಿದ್ದಕ್ಕೆ ನಮಗ ಅನುಕೂಲ ಆಗೋದಿಲ್ಲ, ಗ್ರಾಹಕರಿಗೆ ಅನುಕೂಲ ಮಾಡ್ಕೊಡೋದಿಲ್ಲ. ವಿಶ್ವದಲ್ಲಿ ಈ ತೈಲ ಬೆಲೆ ಹೆಚ್ಚಾದಾಗ ನಮ್ಮ ಎಲ್ಲ ಬೆಲೆ ಹೆಚ್ಚು ಮಾಡ್ತಾರೆ, ಕಮ್ಮಿ ಆದಾಗ ಅವ್ರು ದುಡ್ಡು ಮಾಡ್ಕೊಡ್ತಾರೆ ಕೇಂದ್ರ ಸರ್ಕಾರ. ನಮಗ ಅದರಿಂದ ಅನುಕೂಲ ಇಲ್ಲ. ಅದೇ ನಾನು ಹೇಳ್ತಾ ಇರೋದು, ನಮ್ಮ ಜನರಿಗೆ ಅನುಕೂಲ ಮಾಡ್ದೇನೆ ಲಾಭ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಮುಂಚೂಣಿಯಲ್ಲಿದೆ. ಈ ಜನಾಕ್ರೋಶ ಅವರು ಮುಂದುವರಿಸಬೇಕಾ ಅಥವಾ ನಿಲ್ಲಿಸ್ಬೇಕಾ ಅಂತ vijayendra ತೀರ್ಮಾನ ಮಾಡ್ಲಿ. ಯಾಕಂದ್ರೆ ಈಗ ಮುಂದುವರ್ಸಿದ್ರೆ ಇದನ್ನು ಸೇರ್ಸ್ಕೊಂಡು ಮುಂದುವರಿಸ್ಬೇಕು ಅಷ್ಟೇ ನಾನು ಹೇಳುದು. ಮುಂದುವರಿಸ್ಲಿ, ಆದ್ರೆ ಡೀಸೆಲ್, ಪೆಟ್ರೋಲು, ಗ್ಯಾಸು ಮತ್ತೆ ಸಿ ಎನ್ ಜಿ ಅದನ್ನೆಲ್ಲವನ್ನು ಕೂಡ ಸೇರ್ಸ್ಕೊಂಡು ಮುಂದುವರ್ಸ್.
ಇನ್ನ ಬಿವೈ ವಿಜಯೇಂದ್ರ ಇದೀಗ ಮತ್ತೊಂದು ಎಡವಟ್ಟು ಹೇಳಿಕೆ ಕೊಟ್ಟಿದ್ದಾರೆ. ಅದೇನು ಅಂದ್ರೆ BJP ಮುಸ್ಲಿಮರ ವಿರೋಧಿ ಪಕ್ಷ ಅಲ್ವಂತೆ, ಆದ್ರೆ ದೇಶದ್ರೋಹಿಗಳ ವಿರೋಧಿ ಪಕ್ಷ ಅಂತ ಹೇಳಿದ್ದಾರೆ. ಆ ಮೂಲಕ ಮತ್ತೊಂದು ಎಡವಟ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. BJP ಮುಸ್ಲಿಂ ವಿರೋಧಿ ಅಲ್ಲ ಅಂತಾನೆ ವಿಜಯೇಂದ್ರ congress ಸರ್ಕಾರದ ನಡೆಯನ್ನ ಟೀಕಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯ ಬಜೆಟ್ ಮಂಡಿಸಿದ ದಿನದಂದು ಮುಸ್ಲಿಂ ತುಷ್ಟೀಕರಣ ನೀತಿಯನ್ನ ರಾಜ್ಯ ಸರ್ಕಾರ ಅಂಗೀಕರಿಸಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆಗಳನ್ನು ಕೂಗಿದ ಜನರನ್ನ ರಾಜ್ಯ ಸರ್ಕಾರ ಗೌರವಿಸಿತು. ಸ್ವರಕ್ಷಣೆಗಾಗಿ ಸರ್ಕಾರವು ಮುಸ್ಲಿಂ ಮಹಿಳೆಯರಿಗಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡುತ್ತಿದೆ. ಆದ್ರೆ ಮುಸ್ಲಿಂ ಮಹಿಳೆಯರಿಗಿಂತ ಹಿಂದೂ ಮಹಿಳೆಯರಿಗೆ ಆತ್ಮರಕ್ಷಣೆಯ ಹೆಚ್ಚಿನ ಅಗತ್ಯವಿದೆ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲೂ ಕೂಡ ಬಿವೈ ವಿಜಯೇಂದ್ರ ತಮ್ಮ ಸಣ್ಣ ಬುದ್ಧಿ ಮತ್ತು ಅನುಭವದ ಕೊರತೆಯನ್ನ ಪ್ರದರ್ಶಿಸಿದ್ದಾರೆ. ಯಾಕಂದ್ರೆ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ ರಾಜ್ಯ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ಬರೀ ಮುಸ್ಲಿಮರಿಗೆ ಅಂತೇಳಿ ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿ ಅನುದಾನವನ್ನ ಮೀಸಲಿಟ್ಟಿಲ್ಲ. ಬದಲಿಗೆ ಅಲ್ಪಸಂಖ್ಯಾತರಿಗೆ ಅಂದ್ರೆ ಕ್ರೈಸ್ತ, ಬೌದ್ಧ, ಸಿಖ್ ಮತ್ತು ಮುಸ್ಲಿಂ ಧರ್ಮಗಳ ಜನರ ಏಳಿಗೆಗಾಗಿ ನಾಲ್ಕು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದೆ. ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಕೋಟಿ ಬಜೆಟ್ನಲ್ಲಿ ಹತ್ರತ್ರ ಒಂದೂವರೆ ಪರ್ಸೆಂಟ್ ಹಣವನ್ನ ಮಾತ್ರ ಇವರ ಏಳಿಗೆಗೆ ಮೀಸಲಿಟ್ಟಿದೆ. ಹಾಗಾದ್ರೆ ಇನ್ನುಳಿದ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಹಣ ಹಿಂದೂಗಳಿಗೆ ಮೀಸಲಿಟ್ಟಂತೆ ಅಲ್ವಾ? ಅದೇಗೆ ರಾಜ್ಯ BJP ನಾಯಕರು ಇದನ್ನ ಮುಸ್ಲಿಂ ಬಜೆಟ್ ಅಂತ ಟೀಕಿಸುತ್ತಾರೆ? ಇನ್ನ ಕೇಂದ್ರದ modi ಸರ್ಕಾರದಲ್ಲೂ ಕೂಡ ಮುಸ್ಲಿಂ ಹೆಣ್ಣು ಮಕ್ಕಳ ಮದುವೆಗಾಗಿ ಶಾದಿ ಶಗುನ್ ಅನ್ನೋ ಯೋಜನೆಯನ್ನ ಜಾರಿಗೆ ತಂದು ಅವರ ಮದುವೆಯ ಸಂದರ್ಭದಲ್ಲಿ ಐವತ್ತು ಸಾವಿರ ರೂಪಾಯಿಯನ್ನ ಕೊಡಲಾಗ್ತಿದೆ. ಜೊತೆಗೆ ಹಲವು ಯೋಜನೆಗಳನ್ನ ಮುಸ್ಲಿಮರಿಗಾಗಿಯೇ ಜಾರಿಗೆ ತರಲಾಗಿದೆ. ಹಾಗೇನೆ ಕಳೆದ ಕೇಂದ್ರ ಬಜೆಟ್ನಲ್ಲಿ ತಾಲಿಬಾನಿಗಳಿಗೆ ಅಂತೇಳಿ ಇನ್ನೂರು ಕೋಟಿ ರೂಪಾಯಿಯನ್ನ ದಾನವಾಗಿ ನೀಡಲಾಗಿದೆ. ಹಾಗಾದ್ರೆ ಇದೆಲ್ಲ ಏನೋ? ಇದು modi ಮುಸ್ಲಿಂ ಓಲೈಕೆ ರಾಜಕಾರಣ ಅಲ್ವಾ? ಮೊಸರಲ್ಲಿ ಕಲ್ಲು ಹುಡುಕೋ ಪ್ರಯತ್ನ ಅಂದ್ರೆ ಇದೆ ಅಲ್ವಾ? ಹಾಗಾದ್ರೆ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಈ ಎಡವಟ್ಟು ಹೇಳಿಕೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.